Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತ್ರೀ roll wire basketನ ಬಗ್ಗೆ ಕೆಲವು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಸೇಫ್ಟಿ ಬಟನ್ಸ್ನ ಯಾವ ರೀತಿ ಹಾಕೋದು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನು ಇಲ್ಲಿ ಸೇಫ್ಟಿ ಬಟನ್ಸ್ನ ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಬೇಸಲ್ಲಿ ಒಂದು ಲೈನನ್ನು ಬಿಟ್ಟು ನಾವು ಸೇಫ್ಟಿ ಬಟನ್ಸ್ನ ಹಾಕೋಬೇಕಾಗತ್ತೆ. ನಾಲ್ಕು ಕಡೆ ನಾನು ಒಂದು ಲೈನನ್ನು ಬಿಟ್ಟು ಸೇಫ್ಟಿ ಬಟನ್ಸ್ನ ಹಾಕ್ಕೊಂಡಿದ್ದೇನೆ. ಬೇಸಲ್ಲಿ ನಾವು ಕೈಯಲ್ಲೇ ಪ್ರೆಸ್ ಮಾಡ್ಕೋಬೋದು ಸೇಫ್ಟಿ ಬಟನ್ಸ್ನ, ಆದರೆ ಹ್ಯಾಂಡಲ್ ಹತ್ರ ನಾವು ಕೈಯಲ್ಲಿ ಪ್ರೆಸ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ನಾವು ಸೇಫ್ಟಿ ಬಟನ್ಸ್ನ ಹಾಕ್ಕೊಂಡು ಒಂದು ಕುಟಾಣಿ ಸಹಾಯದಿಂದ ಈ ರೀತಿ ನಾವು ಸ್ವಲ್ಪ ಅದನ್ನು ಟೈಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಪ್ರೆಸ್ ಮಾಡಿಕೊಂಡು ನಾವು ಈ ರೀತಿ ಬಡ್ಕೊಂಡು ಕುಟ್ಕೊಂಡು ನಾವು ಸೇಫ್ಟಿ ಬಟನ್ಸ್ನ ಟೈಟ್ ಮಾಡ್ಕೋಬೇಕಾಗತ್ತೆ. ನಾಲ್ಕು ಕಡೆ ನೀವು ಇದೇ ರೀತಿ ಸೇಫ್ಟಿ ಬಟನ್ಸ್ನ ಹಾಕಿ ಟೈಟ್ ಮಾಡ್ಕೊಳ್ಳಿ. ನೀವು ಸೇಫ್ಟಿ ಬಟನ್ಸ್ನ ಎಷ್ಟು ಬೇಕಾದರೂ ಹಾಕೋಬೋದು. ನಾನು ಬೇಸಲ್ಲೇ ನಾಲ್ಕು ಸೇಫ್ಟಿ ಬಟನ್ಸ್ನ ಹಾಕಿದ್ದೇನೆ. ನೀವು ಬೇಕು ಅಂದರೆ ಮಧ್ಯಕ್ಕೂ ಕೂಡ ಎರಡು ಸೇಫ್ಟಿ ಬಟನ್ಸ್ನ ಆ್ಯಡ್ ಮಾಡ್ಕೋಬೋದು. ನೋಡಿ, ಸೇಫ್ಟಿ ಬಟನ್ಸ್ನ ಹಾಕೋದ್ರಿಂದ ಬ್ಯಾಗ್ ಕೂಡ ತುಂಬ ಲುಕ್ಕಾಗಿ ಕಾಣುತ್ತೆ ಮತ್ತು ಬಿಗಿಯಾಗಿ ಸ್ಟಿಫಾಗಿ ಕೂರುತ್ತೆ ಬ್ಯಾಗ್ ಕೂಡ. ಬೇಗ ಸಮಿಯೋದಿಲ್ಲ ಬ್ಯಾಗು. ಸೇಫ್ಟಿ ಬಟನ್ಸ್ನ ಹಾಕೋದ್ರಿಂದ ತುಂಬ ವರ್ಷಗಳ ಕಾಲ ಬಾಳಿಕೆ ಕೂಡ ಬರುತ್ತೆ. ಈ ರೀತಿ ನಾಲ್ಕು ಕಡೆ ನಾಲ್ಕು ಸೇಫ್ಟಿ ಬಟನ್ಸ್ನ ಹಾಕ್ಕೊಂಡಿದ್ದೇನೆ ನಾನು. ನೋಡಿ, ನಂತರ ನಾನು ಹ್ಯಾಂಡಲ್ ಗ್ರಿಪ್ ಆಗೋದಕ್ಕೆ ನೋಡಿ ಈ ಕಡೆ ನಾನು ವೈರ್ನ ಹಾಕಿ ಟೈಟ್ ಮಾಡ್ಕೊಂಡಿದ್ದೀನಿ ಅಲ್ವಾ, ಈ ರೀತಿ ವೈರ್ನ ಹಾಕಿ ಟೈಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಎಷ್ಟು ಟೈಟಾಗಿ ಕೂತಿದೆ, ಇದು ಎಷ್ಟು ಲೂಸ್ ಆಗಿದೆ ಅಂತ. ಅದಕ್ಕೋಸ್ಕರ ನಾವು ಈ ರೀತಿ ಒಂದು ಅಡಿ ವೈರ್ನ ಕಟ್ ಮಾಡಿಕೊಂಡು ನಾವು ಹ್ಯಾಂಡಲ್ ಹತ್ರ ಈ ರೀತಿ ಟೈಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಹ್ಯಾಂಡಲ್ನ ಅಕ್ಕಪಕ್ಕ ಹೋಲ್ಸ್ಗಳಿದೆ ಅಲ್ವಾ, ಅಲ್ಲಿಗೆ ನಾವು ಈ ವೈರ್ಸ್ನ ತೋರಿಸ್ಕೊಂಡು ಟೈಟಾಗಿ ಎಳ್ಕೊಂಡು ಬರಬೇಕಾಗತ್ತೆ.
ನೋಡಿ, ಈ ರೀತಿ ನಾಲ್ಕು ಹೋಲ್ಸ್ಗಳಿಗೆ ವೈರ್ನ ತೂರಿಸ್ಕೊಂಡು ಟೈಟಾಗಿ ಎಳ್ಕೋಬೇಕಾಗತ್ತೆ. ನೋಡಿ ಯಾವ ರೀತಿ ಬಿಗಿಯಾಗಿ ಬಂದಿದೆ ಹ್ಯಾಂಡಲ್ ಅಂತ. ನಂತರ ನಾವು ಈ ವೈರ್ಸ್ಗಳನ್ನ ತೂರಿಸ್ಕೋಬೇಕಾಗತ್ತೆ ಹಿಂದೆ. ನೋಡಿ, ನಾನು ಪೂರ್ತಿಯಾಗಿ ನಾಲ್ಕು ಕಡೆ ಹ್ಯಾಂಡಲ್ಗೆ ವೈರ್ನ ಹಾಕಿ ಟೈಟ್ ಮಾಡಿ ಇಟ್ಕೊಂಡಿದ್ದೇನೆ. ಹ್ಯಾಂಡಲ್ ನೋಡ್ತಾ ಇರ್ಬೋದು ನೀವೇ ಎಷ್ಟು ನೀಟಾಗಿ ಗ್ರಿಪ್ಪಾಗಿ ಕೂತಿದೆ ಅಂತ. ಈ ಬ್ಯಾಗ್ design ಬಂದು ಫೈವ್ ಇಂಟು ಫೈವ್ ಲೈನ್ಸ್ ಬಂದು ಟೂ ಲೈನ್ ಬಾರ್ಡರ್ design ಬರೋ ರೀತಿ ಬ್ಯಾಗ್ನ ರೆಡಿ ಮಾಡ್ಕೊಂಡಿದ್ದೇನೆ. ನಂತರ ನಾನು ಈ ಬ್ಯಾಗ್ ಬಂದು ಪ್ಲಸ್ ಆಕಾರದಲ್ಲಿ ಬಂದಿದೆ. ಪ್ಲಸ್ ಆಕಾರದಲ್ಲಿ ನಾನು design ಬರೋ ರೀತಿ ಬ್ಯಾಗ್ನ ರೆಡಿ ಮಾಡ್ಕೊಂಡಿದ್ದೇನೆ. ಕಲರ್ ಕಾಂಬಿನೇಷನ್ನು ಕೂಡ ನೀವು ಗಮನಿಸ್ತಾ ಇರ್ಬೋದು. ಈ ಬ್ಯಾಗ್ ಬಂದು ಫಿಫ್ಟಿ ಫಿಫ್ಟಿ design ಬರೋ ರೀತಿ ನಾನು ಬ್ಯಾಗ್ನ ರೆಡಿ ಮಾಡ್ಕೊಂಡಿದ್ದೇನೆ. ಫಿಫ್ಟಿಯಲ್ಲಿ ಗ್ರೀನ್ ಬಂದಿದೆ ಮತ್ತು ಫಿಫ್ಟಿಯಲ್ಲಿ ರೆಡ್ ಬಂದಿದೆ. ಈ ಮೂರು ವೈರ್ ಬ್ಯಾಸ್ಕೆಟ್ನ ಹಾಕೋದಕ್ಕೆ ನಾನು ತ್ರೀ ರೋಲ್ ಬಂಡಲ್ನ ಯೂಸ್ ಮಾಡಿದ್ದೇನೆ ವೈರ್ಸ್ನ. ಆದರೆ ವೈರ್ ತ್ರೀ ರೋಲ್ ಆಗಿದ್ರೂ ಕೂಡ ಬ್ಯಾಗ್ ಸೈಜಲ್ಲಿ ಡಿಫ್ರೆನ್ಸಸ್ ಇದೆ. ಏನಕ್ಕೋಸ್ಕರ ಈ ರೀತಿ ಆಗಿದೆ, ಏನಕ್ಕೋಸ್ಕರ ಈ ರೀತಿ ಡಿಫ್ರೆನ್ಸ್ ಬಂದಿದೆ, ಮೂರು ಬ್ಯಾಗ್ ತ್ರೀ ರೋಲಲ್ಲೇ ಆಗಿದ್ರೂ ಕೂಡ ಡಿಫ್ರೆನ್ಸಸ್ ಇದೆ, ಏನಕ್ಕೋಸ್ಕರ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಬ್ಯಾಗಲ್ಲಿ ನೋಡೋದಾದರೆ ನಾನು ಬೇಸನ್ನು ಹದಿನೈದು ಲೈನ್ ಹಾಕ್ಕೊಂಡಿದ್ದೇನೆ. ಅದಕ್ಕೋಸ್ಕರ ಇದು ಬೇಸ್ ತುಂಬಾ ದೊಡ್ಡದಿದೆ. ಮೇಲ್ಗಡೆ ಲೈನ್ಸ್ನ ನೋಡೋದಾದರೆ ನಾನು ಇಪ್ಪತ್ತ ಎರಡು ಲೈನ್ಸ್ ಬಂದಿದೆ. ಅದರಲ್ಲಿ ಒಂದು ಲೈನನ್ನು ನಾನು ಮಡಚಿರೋದ್ರಿಂದ ನಮಗೆ ಇಪ್ಪತ್ತ ಒಂದು ಲೈನ್ ಮಾತ್ರ ಮೇಲೆ ನೋಡಲಿಕ್ಕೆ ಸಿಗುತ್ತೆ. ನಂತರ ಈ ಬ್ಯಾಗ್ನ ನೋಡೋದಾದರೆ ನಾವು ಬೇಸ್ ಬಂದು ನಾನು ಇಲ್ಲಿ ಹದಿಮೂರು ಲೈನ್ನ ಹಾಕ್ಕೊಂಡಿದ್ದೇನೆ. ಮೊದಲೇ ತೋರಿಸಿದ್ದು ಹದಿನೈದು ಲೈನು ಬ್ಲೇ ಬೇಸ್ ಇತ್ತು. ಇವಾಗ ನಾನು ತೋರಿಸ್ತಾ ಇರ್ತಕ್ಕಂಥ ಎರಡು ಬ್ಯಾಗ್ದು ಬೇಸ್ ಬಂದು ಹದಿಮೂರು ಲೈನ್ ಬೇಸ್ ಇದೆ. ನಂತರ ಮೇಲ್ಭಾಗನ ನೋಡೋದಾದರೆ ಇದು ಇಪ್ಪತ್ತ ನಾಲ್ಕು ಲೈನ್ಸ್ ಮೇಲ್ಭಾಗ ಬಂದಿತ್ತು. ಒಂದು ವೈರ್ನ ನಾವು ಮಡಚಿರೋದ್ರಿಂದ ನಮಗೆ ಇಪ್ಪತ್ತ ಮೂರು ಲೈನ್ಸು ಮೇಲ್ಗಡೆ ನೋಡೋದಕ್ಕೆ ಸಿಗುತ್ತೆ ನೋಡಿ. ನಂತರ ನಾನು ಇದಕ್ಕೆ ಯಾವುದೇ ರೀತಿಯಾಗಿ ಲ್ಯಾಡರ್ ನಾಟ್ನ ಕೂಡ ಹಾಕಿಲ್ಲದೆ ಇರೋದ್ರಿಂದ ನಮಗೆ ಇಪ್ಪತ್ತ ನಾಲ್ಕು ಲೈನ್ಸ್ ಬಂದಿರೋದು. ನೀವೇ ನೋಡ್ತಾ ಇರ್ಬೋದು ಡಿಫ್ರೆನ್ಸಸ್ಸು. ಲ್ಯಾಡರ್ ನಾಟ್ನ ಹಾಕಿಲ್ಲ ನಾನು ಯಾವುದೇ ರೀತಿ ಆ ಬ್ಯಾಗಿಗೆ. ಈ ಬ್ಯಾಗ್ನ ನೋಡೋದಾದರೆ ನಾವು ಲ್ಯಾಡರ್ ನಾಟ್ನ ಹಾಕಿ ಹಾಕಿರೋದ್ರಿಂದ ಇಪ್ಪತ್ತ ಮೂರು ಲೈನ್ಸ್ ಮಾತ್ರ ನನಗೆ ಮೇಲ್ಭಾಗ ಬಂದಿದೆ. ಇಪ್ಪತ್ತ ಮೂರು ಲೈನ್ಸಲ್ಲಿ ಒಂದು ಲೈನ್ ಮಡಚಿರೋದ್ರಿಂದ ಮೇಲ್ಗಡೆ ಭಾಗದಲ್ಲಿ ನನಗೆ ಇಪ್ಪತ್ತ ಎರಡು ಲೈನ್ಸ್ ಮಾತ್ರ ಮೇಲ್ಗಡೆ ಕಾಣಲಿಕ್ಕೆ ಸಿಗುತ್ತೆ. ಲ್ಯಾಡರ್ ನಾಟ್ನ ಹಾಕಿದಂತೆ ನಾವು ಬ್ಯಾಗ್ನ ರೆಡಿ ಮಾಡಿಕೊಂಡ್ರೆ ನಮಗೆ ಒಂದು ಲೈನು ಎಕ್ಸ್ಟ್ರಾ ಬರುತ್ತೆ ನೋಡಿ. ಇದು ಬೇಸ್ ಹದಿನೈದು ಲೈನ್ ಆಗಿರೋದ್ರಿಂದ, ಇದು ಬೇಸ್ ಹದಿಮೂರು ಲೈನ್ ಆಗಿರೋದ್ರಿಂದ ಈ ಬ್ಯಾಗ್ ಒಳಗಡೆ ನಾವು ಈ ಬ್ಯಾಗ್ನ ತೂರಿಸ್ಬೋದು. ನೀವೇ ನೋಡ್ತಾ ಇರ್ಬೋದು ಡಿಫ್ರೆನ್ಸಸ್ ಎಷ್ಟು ಕಾಣಿಸ್ತಿದೆ ಅಂತ. ಅದು ಲೈನ್ಸ್ ಎತ್ತರ ಕೂಡ ದೊಡ್ಡದಿರೋದ್ರಿಂದ, ಲೈನ್ಸ್ ಜಾಸ್ತಿ ಬಂದಿರೋದ್ರಿಂದ ಈ ಬ್ಯಾಗಿಗಿಂತ ಈ ಬ್ಯಾಗು ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಿದೆ. ಬಟ್ ಎರಡು ಬ್ಯಾಗನ್ನು ಕೂಡ ತ್ರೀ ರೋಲ್ ಬಂಡಲಲ್ಲೇ ನಾನು ರೆಡಿ ಮಾಡಿರೋದು.
ನಂತರ ಈ ಬ್ಯಾಗ್ ಕೂಡ ಅಷ್ಟೇ ಸೇಮ್ ಮೆಷರ್ಮೆಂಟಲ್ಲೇ ಬಂದಿದೆ. ಇದು ಲ್ಯಾಡರ್ not ಹಾಕಿ ಹಾಕಿರೋದ್ರಿಂದ ಮೇಲ್ಭಾಗನೂ ಕೂಡ ಸಮ ಬಂದಿದೆ. ಮತ್ತು ಇಪ್ಪತ್ತ ಎರಡು ಲೈನ್ಸ್ ನಮಗೆ ಎತ್ತರ ನೋಡಲಿಕ್ಕೆ ಸಿಗುತ್ತೆ. ಹ್ಯಾಂಡಲ್ನ ಗಮನಿಸೋದಾದರೂ ಅಷ್ಟೇನೆ, ನಾನು ಈ ಎರಡು ವೈರ್ ಬ್ಯಾಗಿಗೆ ಹ್ಯಾಂಡಲ್ನ ಸ್ವಲ್ಪ ಚಿಕ್ಕದಾಗಿ ಹಾಕ್ಕೊಂಡಿದ್ದೇನೆ. ಈ ವೈರ್ ಬ್ಯಾಗಿಗೆ ನಾನು ಹ್ಯಾಂಡಲ್ನ ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಂಡಿದ್ದೇನೆ. ನಿಮಗೆ ಯಾವ ರೀತಿ ಹ್ಯಾಂಡಲ್ ಬೇಕಾಗುತ್ತೆ ಆ ರೀತಿ ನೀವು ಹಾಕ್ಕೊಳ್ಳಿ. ನೋಡಿದ್ರಲ್ಲ ಮೂರು ಡಿಫ್ರೆಂಟ್ design ಬ್ಯಾಗನ್ನು. ನಿಮಗೆ ಯಾವ design ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.